ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ? ಅಮ್ಮು ಬಂಡವಾಳ ಬಟಾ ಬಯಲಾಗ್ತದೆ. ಕಳ್ಳ ಸ್ವಾಮೀಜಿ ಸಿಗ್ಬಿದ್ರೆ ಖಂಡಿತ ಅಮ್ಮು ಏನು ಅನ್ನೋ ಸತ್ಯ ಕೂಡ ಮುಚ್ಚಿಡೋಕ್ಕಾಗೋದಿಲ್ಲ. ಅಮ್ಮು ಸತ್ಯ ಕೂಡ ಬಟಾ ಬಯಲಾಗತ್ತೆ. ಅಪ್ಪಪ್ಪ, ಏನಾಗ್ತದೆ ಈ ಕಡೆ? ಸುಶಾಂತ್ಗೆ ಕಳ್ಳ ಸ್ವಾಮೀಜಿ ಸಿಕ್ಕಿ ಬಿದ್ನ ಸುಶಾಂತ್ ಕೈಲಿ? ಏನಾಯಿತು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ಮಹೇಶನ ಮುಖಾಂತರ ಕಳ್ಳ ಸ್ವಾಮೀಜಿನ ಕರೆಸಿ, ಇಲ್ಲಿ ಅಮ್ಮುನ ಇಕ್ಕಟ್ಟಿಗೆ, ಆರಾಧನನಾಗ ಇಕ್ಕಟ್ಟಿಗೆ ಸಿಕ್ಕಿಸಿ, ವ್ರತ ಮಾಡೋದಕ್ಕೆ ಅಮ್ಮನ ಮುಖಾಂತರ ತಿಳಿಸಿ, ವ್ರತ ಮಾಡೋ ಆರಾಧನಾಗೆ ಪೆಟ್ಟು ಕೊಟ್ಟು ಚುಚ್ಚಿ ಚುಚ್ಚಿ ಆಕೆಯ ಮನಸ್ಸನ್ನು ನೋಯಿಸ್ತಾ, ಹಾಗೆ ಫಿಸಿಕಲಿ ಕೂಡ ಹರ್ಟ್ ಮಾಡಿ ಅವಳಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೆಂಬತ್ತಬೇಕು ಅಂತ ಅಮ್ಮು ಪ್ಲ್ಯಾನ್ ಮಾಡ್ಕೋತಾಳೆ. ಆದರೆ ವಿಧಿ ಆಟನೇ ಬೇರೆ ಇದೆ. ಇಲ್ಲಿ ಅಮ್ಮು ಆರಾಧನಾಗೆ ಶಿಕ್ಷಿಸಬೇಕು, ಅವಳಿಗೆ ತೊಂದರೆ ಮಾಡಬೇಕು, ಅವಳಿಗೆ ಚಿತ್ರಹಿಂಸೆ ಕೊಡಬೇಕು ಅಂತ ಅಂದ್ಕೊಂಡ್ರೆ ಅವಳ ಗ್ರಹಚಾರ ಕೆಟ್ಟಿದೆ ಅನ್ಸುತ್ತೆ. ಅವರು ಯಾವ ದೇವಸ್ಥಾನಕ್ಕೆ ಹೋಗಿದಾರೋ ಅದೇ ದೇವಸ್ಥಾನಕ್ಕೆ ಅವಳು ಕರೆಸಿದಂಥ ಕಳ್ಳ ಸ್ವಾಮೀಜಿ ಹೆಂಡತಿ ಜೊತೆ ಎಂಟ್ರಿ ಕೊಟ್ಟಿದ್ದಾರೆ. ಎಂಟ್ರಿ ಕೊಟ್ಟವ್ರೇನೋ ಕೊಟ್ಟರು, ಆದರೆ ಬೀಳೋದು ಬೀಳ್ತಾ ಸುಶಾಂತ್ ಕಣ್ಣಿಗೆ ಬೀಳ್ಬೇಕಾ? ಈ ಕಡೆ ಸುಶಾಂತ್ ಅಂತೂ ತನ್ನ ಹೆಂಡತಿ ವ್ರತ ಮಾಡ್ತಿರೋದು ಇಷ್ಟ ಇಲ್ಲ. Because ತನ್ನ ಹೆಂಡತಿ ಎಷ್ಟೇ ಜಗಳ ಮಾಡ್ಕೊಂಡಿದ್ರು ಕೂಡ ಆಕೆ ಮೇಲಿರೋ ಪ್ರೀತಿ ಸುಶಾಂತ್ಗೆ ಹಾಗೆ ಇದೆ. ಈ ಕಡೆ ತಾನೂ ಕೂಡ ಉಪವಾಸ ಇದ್ದಾರೆ, ತನ್ನ ಹೆಂಡತಿ ಉಪವಾಸ ಇರ್ತಾಳೆ ಅಂತ. ಈ ಕಡೆ ಅಮ್ಮು ಅಂತೂ ಆರಾಧನೆಗೆ ಹೇಗೆಲ್ಲ ತೊಂದರೆ ಕೊಡ್ಬೋದು ವ್ರತ ಮಾಡೋ ಟೈಮಲ್ಲಿ ಅಂತ ಯೋಚನೆ ಮಾಡಿದೆ. ಆ ರೀತಿ ಎಲ್ಲ ಕೂಡ ಗಣಪತಿ ಅಂಕಲ ಹಾಗೆ ಅಮ್ಮು ಸೇರಿಕೊಂಡು ತೊಂದರೆ ಕೊಡೋಕ್ಕೆ ಮುಂದಾಗ್ತಿದ್ದಾರೆ. ಅದೇ ಸಮಯದಲ್ಲಿ ಇಲ್ಲಿ ಸ್ವಾಮೀಜಿ ಸುಶಾಂತ್ ಕಣ್ಗೆ ಬಿದ್ದಿದ್ದಾರೆ. ಇವರೇ ಅಲ್ವಾ ವ್ರತ ಮಾಡೋದು ಕೇಳಿದ್ದು ಆರಾಧನಾಗೆ? ಆದರೆ ಇವರಿಲ್ಲಿ ಯಾವ ವೇಷದಲ್ಲಿದ್ದಾರೆ? ನಾರ್ಮಲ್ ಆಗಿದ್ದಾರೆ. ಇವರು ಸ್ವಾಮೀಜಿನೇ ಅಲ್ವಲ್ಲ, ಹೆಂಡತಿ ಜೊತೆ ಏನೋ ಬಂದಿದ್ದಾಗಿದಾರಲ್ಲ, ಹಾಗಿದ್ರೆ ಇವರು ಕಳ್ಳ ಸ್ವಾಮೀಜಿ ಅಂತ ಅನುಮಾನ ಬಂದ್ಬಿಡುತ್ತೆ ಸುಶಾಂತ್ಗೆ. ಆದರೂ ಕೂಡ ಹುಡುಕಿ ನೋಡೋಣ ಅಂತ ಹೋದ್ರೆ ಎಸ್ಕೇಪ್ ಆಗ್ತಾರೆ ಇವರು, ಅವರೇ ಅಲ್ವಾ ಅನ್ನೋ ಕನ್ಫ್ಯೂಷನಲ್ಲೇ ಸುಶಾಂತ್ ಇದ್ದಾನೆ. ನಂತರ ಇಲ್ಲಿ ಅಮ್ಮು ಮತ್ತು ಗಣಪತಿ ಅಂಕಲ್ ಇಬ್ಬರು ಕೂಡ ಸೇರ್ಕೊಂಡಿದ್ದೆ, ಹೇಗಾದರೂ ಮಾಡಿ ಇಲ್ಲಿ ಆರಾಧನಾಗೆ ಚಿತ್ರಹಿಂಸೆ ಕೊಡಬೇಕು ಅಂದ್ಕೊಂಡಿದ್ದೆ. ಹೂವಿನ ಹಾಸಿಗೆ ಮೇಲೆ ಅಮ್ಮು ಆರಾಧನಾ ಇಲ್ಲಿ ವ್ರತ ಮಂಡಿ ನಮಸ್ಕಾರ ಮಾಡೋದಕ್ಕೆ ಅವಕಾಶ ಮಾಡಿಕೊಡೋ ಹಾಗೆ ಕೊಟ್ಟು ಅದರ ಒಳಗಡೆ ಗಾಜಿನ ಪುಡಿಗಳನ್ನು, ಗಾಜಿನ ಚೂರುಗಳನ್ನು ಮಿಕ್ಸ್ ಮಾಡಿದ್ದಾರೆ. ಇದರಿಂದಾಗಿ ಅಮ್ಮು ಮತ್ತು ಗಣಪತಿ ಅಂಕಲ್ ಇಬ್ಬರು ಕೂಡ ಮಜಾ ತಗೋತಿದ್ದಾರೆ. Because ಆ ಒಂದು ಮಂಡಿಯೂರಿ ನಮಸ್ಕಾರ ಮಾಡಬೇಕಿದ್ರೆ ಆರಾಧನಾಗೆ ಆ ಪ್ರತಿ ಗಾಜಿನ ಚೂರು ಕೂಡ ಆರಾಧನಾಗೆ ಚುಚ್ಚುತ್ತಾ ಇದೆ. ಆದರೆ ಯಾವುದೇ ಕಾರಣಕ್ಕೂ ಈ ಒಂದು ವ್ರತ ಭಂಗ ಆಗೋ ಹಾಗಿಲ್ಲ, ಈ ವ್ರತವನ್ನು ನಿಲ್ಲಿಸೋ ಹಾಗಿಲ್ಲ ಅಂತ ಸಾವಿತ್ರಿಯವರು ಹೇಳಿದ್ದಾರೆ. ಹಾಗಾಗಿ ತನ್ನ ಗಂಡ ನನ್ನ ಸಂಸಾರ ಚೆನ್ನಾಗಾಗಬೇಕು, ಅತ್ತೆ ಮಾತನ್ನ ಮರ್ಯಾದೆ ಮಾಡಬೇಕು, ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಅಷ್ಟು ಗಾಜಿನ ಚೂರುಗಳು ಚುಚ್ಚಿದ್ರೂ ಕೂಡ ಆರಾಧನಾ ನಿಲ್ಲಿಸದೆ ವ್ರತವನ್ನು ಮುಂದುವರಿಸ್ತಿದ್ದಾಳೆ.
ಈ ಕಡೆ ವ್ರತವನ್ನ ಮಾಡೋಕೆ ಆಗ್ತಿಲ್ಲ, ಚುಚ್ಚಿಕೊಳ್ತಾ ಇದೆ, ಸಂಕಟ ಪಡ್ತಿದ್ದಾಳೆ, ಚೀರ್ತಿದ್ದಾಳೆ. ಎಲ್ಲ ಜನಗಳು ಕೂಡ ಬರ್ತಾರೆ, ಅಬ್ಬಬ್ಬಾ ಅಂತಿದ್ದಾರೆ, ಕಾಲ್ಗಳಲ್ಲಿ ರಕ್ತ ಬರ್ತದೆ. ಅಷ್ಟರಲ್ಲಿ ಸುಶಾಂತ್ ಕೂಡ ಬಂದಿದ್ದೆ, ಏನಾಗ್ತದೆ ಏನಿದಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಾಲಲ್ಲಿರೋ ರಕ್ತ ಎಲ್ಲ ನೋಡಿದ್ದೆ, ನಿಲ್ಲಿಸಿ ಬನ್ನಿ ಅಂತಿದ್ರೆ ಇಲ್ಲಿ ಆರಾಧನಾ ಹೋಗೋಕೆ ಒಪ್ಕೊಳ್ಳೋದಿಲ್ಲ, ವ್ರತವನ್ನ ನಿಲ್ಸೋಕು ಒಪ್ಕೊಳ್ಳೋದಿಲ್ಲ. ಆಗ ಇಲ್ಲಿ ಸುಶಾಂತ್ ಏನಾಗ್ತದೆ ನಿಮ್ಗೆ ಹೇಳಿದ್ ಗೊತ್ತಾಗ್ತಿಲ್ವಾ ಅಂತ ಹೇಳಿ ಆರಾಧನನ ಎತ್ಕೊಂಡು ಅವನೇ ಅಲ್ಲಿಂದ ಬಂದ್ರೆ, ಈ ಕಡೆ ಗಣಪತಿ ಅಂಕಲ್ ಹಾಗೆ ಅಮ್ಮು ಇಬ್ರು ಕೂಡ ಹಾಗೆ ಪಿಸ್ಪಿಸು ಅಂತ ಮಾತಾಡ್ತಿದ್ರೆ, ಈ ಕಡೆ ಸಾವಿತ್ರಿ ಅವರು ಇನ್ನೂ ಏನೋ ಆ ಹುಡುಗಿ ವ್ರತ ಮಾಡಿ ಬರಲೇ ಇಲ್ವಲ್ಲ, ಹೋಗಿ ನೋಡ್ಬೇಕಿತ್ತು. ಆ ಸುಶಾಂತ್ ಬೇರೆ ಹೆಂಡತಿ ಹತ್ರ ಇರದೆ ಎಲ್ಲೆಲ್ಲೋ ಕುತ್ಕೊಂಡಿದ್ದಾನೆ, ಅವನ್ಗೇನಾಗಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಈ ಹುಡುಗಿ ಏನ್ ಮಾಡ್ತು ಏನೋ, ಅಲ್ಲೇ ಇರ್ಬೇಕಿತ್ತಲ್ಲ, ಬಂದು ಹೋಗಿ ನೋಡೋಣ ಅಂತ ಅನ್ಕೊಂಡು ಹೊರಡ್ತಿದ್ರೆ, ಈ ಕಡೆ ಅಮ್ಮು ಮತ್ತೆ ಗಣಪತಿ ಅಂಕಲ್ ಖಂಡಿತ ಅವಳಿಗಂತೂ ವ್ರತ ಮಾಡೋಕ್ಕಾಗಲ್ಲ, ನಾವ್ ಅನ್ಕೊಂಡಾಗೆ ಆಗತ್ತೆ. ಎಷ್ಟು ಚೀರ್ಕೊಂಡು ಸಂಕಟ ಪಡ್ತಿದ್ದಾಳೋ, ಗಾಜುನ್ ಚುಚ್ಕೊಂಡು ಏನೋ ಮರೀತಾ ಇದ್ಲು, ವ್ರತ ಮಾಡ್ಬಿಡ್ತೀನಿ ಹಾಗೆ ಹೀಗೆ ನನ್ ಗಂಡ ಅದು ಇದು ಅಂತ ಎಷ್ಟು ಅಹಂಕಾರದಲ್ಲಿ ಆಡ್ತಾ ಇದ್ಲು. ಅವಳ ಅಹಂಕಾರಕ್ಕೆಲ್ಲ ಈಗ ಪೆಟ್ಟು ಸಿಗ್ತಾ ಇದೆ ಅಂತ ಅಮ್ಮು ಅನ್ಕೋತಿದ್ದಾಳೆ. ಆದ್ರೆ ಅದಕ್ಕೆ ಸರಿಯಾಗಿ ಈ ಕಡೆ ಅಮ್ಮು ಗಣಪತಿ ಅಂಕಲ್ ಸಾವಿತ್ರಿ ಹೋಗ್ಬೇಕು ಅಷ್ಟರಲ್ಲಿ ಸುಶಾಂತ್ ಎತ್ಕೊಂಡು ಆರಾಧನನ ಬಂದೇ ಬಿಡ್ತಾನೆ. ಏನಿದು ವ್ರತ ಮಾಡೋದು ಬಿಟ್ಟು ಇದೇನಿದು, ಯಾಕೆ ಎತ್ಕೊಂಡು ಬಂದಿದ್ಯಾ, ಹಾಗಾದ್ರೆ ನೀನ್ ವ್ರತ ಮಾಡ್ಲಿಲ್ವಾ ಅಂತ ಸಾವಿತ್ರಿ ಅವರು ಶಾಕ್ ಆಗ್ತಿದ್ರೆ, ಅಮ್ಮ ಏನಾಗಿದೆ ಗೊತ್ತಾ, ಇಲ್ಲಿ ಅವ್ರು ಮಾಡ್ತಿರೋ ಜಾಗದಲ್ಲಿ ಗಾಜಿನ ಚೂರುಗಳಿದೆ, ಅದರಿಂದಾಗಿ ಅವ್ರ ಕಾಲೆಲ್ಲ ಚುಚ್ಚುತ್ತಿತ್ತು ಗೊತ್ತಾ, ನಾನು ಬೇಡ ಅಂತ ಹೇಳಿದೆ, ಆದ್ರೂ ಕೂಡ ಇವರು ಕೇಳ್ತಿರ್ಲಿಲ್ಲ, ವ್ರತ ಮಾಡ್ತೀನಿ ಅಂತಾನೆ ಹೋಗ್ತಿದ್ರು, ಅದಕ್ಕೆ ಎತ್ಕೊಂಡು ಬಂದ್ಬಿಟ್ಟೆ ಅಂತಾರೆ. ಹಾಗಿದ್ರೆ ವ್ರತ ಮುಗಿಲಿಲ್ವಾ ಅಂತ ಸಾವಿತ್ರಿ ಅವ್ರಿಗೆ ಶಾಕ್ ಆಗುತ್ತೆ, ಆತಂಕ ಆಗುತ್ತೆ. ಆದ್ರೆ ಅಲ್ಲಿ ಪುರೋಹಿತರು ಬಂದಿದ್ದೆ ಎಲ್ಲ ಕೂಡ ಒಳ್ಳೇದೇ ಆಗ್ತದೆ, ದೇವ್ರ ಇಚ್ಛೆನೇ ಇದಿರ್ಬಹುದಲ್ವಾ, ಗಂಡ ಹೆಂಡತಿ ಒಟ್ಟಿಗೆ ಸೇರ್ಕೊಂಡು ಮಾಡ್ಬೇಕು ಅಂತ. ಗಂಡ ಕರ್ಕೊಂಡು ಬಂದಿದ್ದಾನೆ ಅಂದ್ರೆ ಇದು ದೇವರ ಇಂಗಿತಾನೆ ಆಗಿರತ್ತೆ ಅಂತ ಸಾವಿತ್ರಿ ಅವರ ಆತಂಕನ ನಿರಾಳ ಮಾಡ್ತಾರೆ. ನಂತರ ನೋಡಮ್ಮ, ನೀನು ದೇವರಿಗೆ ಒಂದು ನೀರನ್ನ ತಗೊಂಡ್ ಬಂದು ಅಭಿಷೇಕನ ಮಾಡಿ ನಿನ್ನ ಪೂಜೆನ ಮುಗಿಸ್ಬೋದು ಅಂತ ಹೇಳ್ತಾರೆ. ಇದರಿಂದಾಗಿ ಸಾವಿತ್ರಿ ಅವ್ರಿಗೂ ಖುಷಿ ಆಗತ್ತೆ. ನಂತರ ಈ ಕಡೆ ಅಮ್ಮು ಮತ್ತೆ ಗಣಪತಿ ಅಂಕಲ್ ಕೈ ಕೈ ಹಿಸ್ಕೋತಿದ್ದಾರೆ, ಏನಪ್ಪಾ ನಾವ್ ಅನ್ಕೊಂಡಿದ್ದೆ ಒಂದು ಆಗಿದ್ದೆ ಒಂದು, ಇಬ್ರು ಕೂಡ ಕ್ಲೋಸ್ ಆಗ್ತಿದಾರಲ್ಲ, ಏನ್ ಮಾಡುದು ಅಂತ. ಆ ಕಡೆ ರೇಷ್ಮಾಗೆ ಫೋನ್ ಹೋಗುತ್ತೆ, ಸುಶಾಂತ್ ಅವನ ಹೆಂಡತಿ ಜೊತೆ ಪೂಜೆ ಮಾಡಿಸ್ತಿದ್ದಾನೆ ಅಂತ. ಇದರಿಂದ ಅವಳು ಉರ್ಕೋತಿದ್ದಾಳೆ, ಏನ್ ಮಾಡೋಣ ಅಲ್ಲಿ ಆ ಆರಾಧನಾಗೆ ಎಷ್ಟು ಕೊಬ್ಬು, ಈ ಸುಶಾಂತ್ನ ನನ್ನ ಹತ್ರ ಸೆಳ್ಕೊಳ್ಳೋ ಥರ ಮಾಡೋಣ ಅಂದ್ರೆ ಅಲ್ಲಿ ಅವನಿಂದ ಅವಳು ದೂರ ಆಗ್ಬೇಕು ಅನ್ಕೊಂಡ್ರೆ ಇವನು ಅವಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಮನೆ ದೇವ್ರಿಗೆ ಹೋಗಿದ್ದಾನ ಅಂತ. ಅವಳ ಫ್ರೆಂಡ್ ಬರ್ತಾರೆ, ಈಗಲೂ ಕೂಡ ನಿಂಗೆ ಪ್ರೀತಿ ಇದೆಯಾ ಅಂದಾಗ ಯಾವ ಪ್ರೀತಿನೂ ಇಲ್ಲ ಏನೂ ಇಲ್ಲ, ಆದ್ರೆ ನಾನು ಆ ಮನೆ ಸೊಸೆ ಆಗ್ಬೇಕು, ಅವ್ರ ಅಕ್ಕ ನನ್ನನ್ನು ಅವನ ಹೆಂಡತಿ ಮಾಡ್ತೀನಿ ಅಂದದಾಳ, ಅವಳು ಯಾವಾಗ ಹೇಳ್ತಾಳೋ ಆಗ ನಾನು ನನ್ನ ಕೆಲಸನ ಮುಂದುವರಿಸ್ತೀನಿ, ಇಷ್ಟು ಸಾಕು ಅಲ್ವಾ ಅವ್ರ ಮನೆ ಸೊಸೆ ಆಗೋದಕ್ಕೆ ಅಂತ. ತಾನು ಮತ್ತೆ ಸುಶಾಂತ್ ಇಬ್ರು ಕೂಡ ಕ್ಲೋಸ್ ಆಗಿ ಫೋಟೋಸ್ನ, ಕ್ಲೋಸ್ ಆಗಿರೋ ಫೋಟೋಸ್ನ ಫ್ರೆಂಡ್ಸಿಗೆ ತೋರಿಸ್ತಾಳೆ. ಆ ಫ್ರೆಂಡ್ ಅಂತೂ ಇಷ್ಟು ಸಾಕು ಅಂತಿದ್ದಾರೆ. ಈ ಕಡೆ ಯಾವುದೇ ರೀತಿ ಪ್ರೀತಿ ಇಲ್ಲ ಸುಶಾಂತ್ ಮೇಲೆ. ಆ ಮನೆ ಸೊಸೆ ಆಗಬೇಕು, ಶ್ರೀಮಂತರು ಮನೆ ಸೊಸೆ ಅನ್ನೋದಷ್ಟೇ ರೇಷ್ಮಾ ಇಂಟೆನ್ಷನ್ ಆಗಿದೆ. ನಂತರ ಈ ಕಡೆ ಆರಾಧನಾ ಅಷ್ಟೆಲ್ಲ ಆದರೂ ಕೂಡ ನಾನು ವ್ರತನ ಮುಂದುವರಿಸ್ತೀನಿ ಅಂತಿದ್ದಾಳೆ. ಈ ಕಡೆ ಸುಶಾಂತ್ ಬೇಡ ಅಂದರೂ ಕೂಡ ಇಲ್ಲ, ನಾನು ನನ್ನ ಗಂಡ ಸಂಸಾರ ಚೆನ್ನಾಗಾಗಬೇಕು, ಹೆಂಡತಿ ಜಾತಕದಿಂದ ಗಂಡಂಗೆ ದೋಷ ಅನ್ನೋದಾದರೆ ಹೆಂಡತಿ ಯಾವ ಹೆಂಡತಿ ಅದನ್ನು ನೋಡ್ಕೊಂಡು ಸುಮ್ಮನಿರ್ತಾಳೆ, ನಾನು ಕೂಡ ನೋಡ್ಕೊಂಡು ಸುಮ್ಮನೆ ಇರುವುದಿಲ್ಲ, ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ ಮಾಡ್ತೀನಿ ಅಂತ ಹೊರಡ್ತಾಳೆ. ಅಷ್ಟರಲ್ಲಿ ಸುಶಾಂತ್ಗೆ ಮತ್ತೆ ಕಳ್ಳ ಸ್ವಾಮೀಜಿ ಕಣ್ಣಿಗೆ ಬೀಳ್ತಾರೆ. ಇದು ಅದೇ ಸ್ವಾಮೀಜಿ ಕನ್ಫರ್ಮ್ ಆಯಿತು, ಇವನನ್ನ ಹಿಡ್ದಾಕ್ಲೇಬೇಕು ಅಂತ ಹೋಗೋಷ್ಟರಲ್ಲಿ ಮತ್ತೆ ಎಸ್ಕೇಪ್ ಆಗ್ತಾರೆ. ವ್ಯಕ್ತಿಗೆ ಗೊತ್ತೇ ಇಲ್ಲ ತಾನು ಎಲ್ಲರ ಕಣ್ಣಿಗೆ ಬೀಳ್ತಿದ್ದೀನಿ ಅಂತ. ಅಷ್ಟರಲ್ಲಿ ಸುಶಾಂತ್ ಹೋಗ್ತಿರ್ಬೇಕಿದ್ರೆ ಎಲ್ಲ ಹೋಗ್ತಿದ್ಯಾ ಸುಶಾಂತ್ ಅಂತ ಅಮ್ಮು ಬರ್ತಾಳೆ. ಅದು ಅಕ್ಕ, ಆ ಕಳ್ಳ ಸ್ವಾಮೀಜಿ ಅಕ್ಕ, ಅಲ್ಲಿ ಆರಾಧನವರು ಅಷ್ಟೆಲ್ಲ ಕಷ್ಟಪಡ್ತಿದ್ದಾರೆ, ನಂಗವ್ರು ಈ ವ್ರತ ಮಾಡೋದೇ ಇಷ್ಟ ಇಲ್ಲ, ಆದರೂ ಕೂಡ ಅಷ್ಟು ಕಷ್ಟಪಟ್ಟು ವ್ರತ ಮಾಡ್ತಿದ್ದೆ. ವ್ರತ ಹೇಳಿದ್ದ ಆ ಫೇಕ್ ಸ್ವಾಮೀಜಿ ಇಲ್ಲೇ ಇದ್ದಾನೆ, ಅವನು ಕಳ್ಳ ಸ್ವಾಮೀಜಿ, ಅವ್ನು ನಿಜವಾದ ಸ್ವಾಮೀಜಿ ಏನೇ ಅಲ್ಲ. ಅಮ್ಮ ಅವ್ರ ಮಾತನ್ನು ಕೇಳ್ಕೊಂಡು ಆರಾಧನವ್ರಿಗೆ ವ್ರತ ಮಾಡೋಕೆ ಹೇಳಿದ್ರು. ಖಂಡಿತ ಅವ್ನು ಎಂಥ ಕಳ್ಳ ಸ್ವಾಮೀಜಿ ಅನ್ನೋದನ್ನ ನಾನು ಅಮ್ಮಂಗೆ ಬಟ್ಟ ಬಾಯಲ್ಲಿ ಮಾಡೇ ಮಾಡ್ತೀನಿ, ದುಡ್ಡುಗೋಸ್ಕರ ಇಂಥವ್ರೆಲ್ಲ ಇಂಥ ಕಳ್ಳ ವೇಷನ ಧರಿಸಿ ಈ ರೀತಿ ಎಲ್ಲ ಮೋಸ ಮಾಡ್ತಾರೆ ಅಮಾಯಕರಿಗೆ ಅಂತ ಸುಶಾಂತ್ ಹೇಳ್ತಿದ್ರೆ ಈ ಕಡೆ ಅಮ್ಮುಗೆ ನಡ್ಕೋಗ್ಬಿಡತ್ತೆ ಜೀವ. ಯಾಕಂದ್ರೆ ಇದನ್ನೆಲ್ಲ ಮಾಡಿಸಿರೋದೇ ಅವಳು. ಏನಪ್ಪ ಇವ್ನು ನೋಡಿದ್ರೆ ಕಳ್ಳ ಸ್ವಾಮೀಜಿ ಹಾಗೆ ಹೀಗೆ ಇಲ್ಲೇ ಇದ್ದಾನೆ ಅಂತ ಹೇಳ್ತಿದ್ದಾನೆ, ಸಿಕ್ಕಿಬಿದ್ರೆ ಖಂಡಿತ ನಾನು ಕೂಡ ಸಿಕ್ಬೀಳ್ತೀನಿ. ಮಹೇಶ್ ಅಂತ ಇದ್ದಾಗೆ ಮಹೇಶ್ ನನ್ನ ಹೆಸರು ಹೇಳ್ತಾನೆ, ಮುಗೀತು ನನ್ನ ಕತೆ, ಏನು ಮಾಡಲಿ ನಾನು ಅನ್ಕೋತಿದ್ದಾಗೆ ಇಲ್ಲಿ ಪಾಪ ಆರಾಧನಾ ವ್ರತ ಮಾಡ್ತಿದ್ದಾಳೆ. ಆ ವ್ರತಕ್ಕೆ ಈ ರೀತಿ ಹೇಳಿದಾಗ ಬೇಜಾರಾಗಬಹುದಲ್ವ, ಬೇಡ ಸುಶಾಂತ್, ವ್ರತ ಹೇಗೋ ಮಾಡ್ತಿದ್ದಾಳಲ್ವ, ಮಾಡಲಿ ಬಿಡು, ಆಮೇಲೆ ಅವಳ ಮನಸ್ಸಿಗೆ ತುಂಬಾ ಘಾಸಿ ಆಗತ್ತೆ ಅಂತ ಹೇಳಿದಾಗ, ಇಲ್ಲ ಅಕ್ಕ ಅವ್ರು ವ್ರತ ಮಾಡೋದೇ ಇಷ್ಟ ಇಲ್ಲ, ಇಷ್ಟು ಕಷ್ಟಪಟ್ಕೊಂಡು ಯಾಕೆ ವ್ರತ ಮಾಡಬೇಕು, ಅವ್ನು ಯಾರೋ ಫೇಕ್ ಸ್ವಾಮೀಜಿ, ಅವನನ್ನಂತೂ ಹಿಡ್ದಾಕ್ತೆ, ನಾನು ಬಿಡೋದೇ ಇಲ್ಲ ಅಂತ ಶತಸಿದ್ಧವಾಗಿ ಹೊರಟ್ರೆ ಈ ಕಡೆ ಗಣಪತಿ ಅಂಕಲ್ ಹತ್ರ ಬಂದಿದ್ದೆ. ಏನು ಮಾವ ನೀವು ಇಟ್ಕೊಂಡು ಇಲ್ಲಿ ಏನು ಮಾಡ್ತಿದ್ರ, ಅಲ್ಲಿ ಸುಶಾಂತ್ ಕಳ್ಳ ಸ್ವಾಮೀಜಿ ಅಂತ ಅನ್ಕೊಂಡು ನಾವು ಕರೆಸಿದ ಸ್ವಾಮೀಜಿ ಇಲ್ಲೇ ಬಂದಿದ್ದಾನಂತೆ, ಇದೇ ದೇವಸ್ಥಾನದಲ್ಲಿ ಇದಾನಂತೆ, ಅವನನ್ನ ನೋಡ್ಬಿಟ್ಟು ಅವ್ನು ಕಳ್ಳ ಸ್ವಾಮೀಜಿ ಎಲ್ಲ ಸುಳ್ಳು ಹೇಳಿದಾನೆ, ಅವನ್ನ ಹಿಡಿದು ಬುದ್ಧಿ ಕಲಿಸ್ತೀನಿ ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾನೆ, ಅವನೇನಾದ್ರೂ ಸಿಕ್ಕಿಬಿದ್ರೆ ಏನಾಗುತ್ತೆ ಅಂತ ಗೊತ್ತಿದೆಯಾ, ನಮ್ಮ ಕತೆ ಮುಗ್ದು ಹೋಗುತ್ತೆ. ಆ ಮಹೇಶ್ ಹೆಸರು ಹೇಳ್ತಾನೆ, ಆ ಮಹೇಶ್ ಹೆಸರು ಹೇಳ್ತಿದ್ದಾಗೆ ನಮ್ಮ ಹೆಸರು ಕೂಡ ಹೊರಗಡೆ ಬರುತ್ತೆ, ಆಮೇಲೆ ಇದಕ್ಕೆಲ್ಲ ನಾವೇ ಕಾರಣ ಅಂತ ಗೊತ್ತಾಗ್ಬಿಡುತ್ತೆ. ಆ ಸುಶಾಂತ್ನ ಎಷ್ಟೇ ತಡೆದ್ರೂ ಕೂಡ ಅವನು ತಡೀತಾ ಇಲ್ಲ, ಅವನು ಶತಸಿದ್ಧವಾಗಿ ಹೊರಟಿದ್ದಾನೆ. ನೀವು ಏನಾದರೂ ಮಾಡಿ ಆ ಸ್ವಾಮೀಜಿ ಇವನ್ ಕಣ್ಣು ಮುಂದೆ ಬೀಳ್ದಿರೋ ಹಾಗೆ ಮಾಡಿ ಆ ವ್ಯಕ್ತಿನ ಮೊದಲು ಇಲ್ಲಿಂದ ಕಳಿಸ್ಬಿಡಿ ಅಂತ ಹೇಳಿದಾಗ ಈಗಲೇ ಹೋಗ್ತೀನಮ್ಮು ಅಂತ ಹೇಳಿ ಹೊರಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅಮ್ಮು ಮತ್ತೆ ಗಣಪತಿ ಅಂಕಲ್ ಬಂಡವಾಳ ಬಟಾಬೈಲ್ ಆಗತ್ತಾ? ಇಲ್ಲಿ ಗಣಪತಿ ಅಂಕಲ್ ಹೋಗೋಕ್ಕೂ ಮೊನ್ನಾನೇ ಸುಶಾಂತ್ ಕಳ್ಳ ಸ್ವಾಮೀಜಿಯನ್ನ ಹಿಡಿದು ತದುಕಿ ಅವನಿಂದ ಸತ್ಯ ಬಾಯಿ ಬಿಡಿಸ್ತಾರೆ. ಈ ಕಡೆ ಮಹೇಶ್ ಅವ್ರು ಕೂಡ ಅಮ್ಮುಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ. ಹಾಗಾದ್ರೆ ಇಲ್ಲಿ ಏನು ಎಲ್ಲ ಕೂಡ ಸುತ್ಕೊಂಡು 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 ಇಲ್ಲಿ ಅಮ್ಮುಗೆ ಬಂದು ಬಡೀತಿದೆ ಅಂತ ಅನ್ಸುತ್ತೆ. ಹಾಗಿದ್ರೆ ಇಲ್ಲಿ ಆರಾಧನಾಗೆ ಶಿಕ್ಷೆ ಕೊಡ್ತೀನಿ ಅಂತ ಹೋದಂತ ಅಮ್ಮುನೇ ಲಾಕ್ ಆಗ್ಬಿಟ್ಲ. ಹಾಗಿದ್ರೆ ಇಲ್ಲಿ ಏನಾಗ್ತಿದೆ, ಯಾವ ರೀತಿ ತಗೊಳುತ್ತೆ ಇದು ಒಂದು ಟ್ವಿಸ್ಟ್ ಆ್ಯಂಡ್ ಟರ್ನ್, ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.